ಅದು ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಬಹಳ ಹಿಂದುಳಿದಿದ್ದೇವೆ, ಅದು Siddaramaiah ನವರಿಗೆ ಗೊತ್ತು. ಈ ಭಾಗದಲ್ಲಿ ಶಿಕ್ಷಕರ ಕೊರತೆ ಇದೆ. ಶಿಕ್ಷಕರು ಇಲ್ಲದ ಕಾರಣ ನಾವು 7 ಜಿಲ್ಲೆಯವರು 28ನೇ ನಂಬರ್ ಮೇಲೆ 29, 30, 31, 32, 33, 34, 35 ಹೀಗೆ ನಮ್ಮ ನಂಬರ್ ಕೆಳಗಿನ ನಂಬರೇ ಎಲ್ಲ ಬೀದರ್ ಹಿಡ್ಕೊಂಡು ಬಳ್ಳಾರಿವರೆಗೆ. ಅದೇ ರೀತಿಯಾಗಿ ಒಂದು ಕಡೆ ನಮ್ಮ ಎಂಪ್ಲಾಯ್ಮೆಂಟ್, ಇಲ್ಲಿರ್ತಕ್ಕಂಥ ಎಂಪ್ಲಾಯ್ಮೆಂಟ್ ತುಂಬತಕ್ಕಂಥದ್ದು ಬಹಳ ಅವಶ್ಯ. ನೌಕರಿಗಳು ತುಂಬಿ ಅದಕ್ಕೆ ಸ್ಟೇ ಕೊಡಬೇಡಿ, ಮತ್ತು ಸ್ಟೇ ಕೊಡೋ ಅವಶ್ಯ ಕಾನೂನಿನಲ್ಲೇ ಇದೆ. ನಿಮ್ಮಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಏನು ಕೆಲಸಕ್ಕೆ ನೀವು ಜನರನ್ನ ತುಂಬಬೇಕು, ಅವ್ರಿಗೆ ತುಂಬಕ್ಕೆ ಎಂದೂ ಕೂಡ ಫೈನಾನ್ಸಿಯಲ್ ಅಡ್ಡಿ ಇಲ್ಲ, ಆರ್ಥಿಕ ತೊಂದರೆ ಇಲ್ಲ. ಬಾಕಿ ಪ್ರದೇಶಗಳಲ್ಲಿ ಆರ್ಥಿಕ ತೊಂದರೆಯಿಂದ ನೀವು ನಿಲ್ಲಿಸಬಹುದು, ಆದರೆ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಹುದ್ದೆ ತುಂಬಬೇಕಾದ್ರೆ ಅದಕ್ಕೆ ಆರ್ಥಿಕ ಸಪೋರ್ಟ್ ಅಥವಾ ಅನುಮತಿ ಬೇಕಾಗಿಲ್ಲ, ಅದು ನಿಮ್ಮ ಕೈಯಲ್ಲೇ ಇದೆ. ದಯವಿಟ್ಟು ಆ ಕೆಲಸ ಮಾಡಿ ಈ ಭಾಗಕ್ಕೆ ಹೆಚ್ಚಿನ ಈಗ ಶಿಕ್ಷಕರು ಏನೇನು ಹುದ್ದೆಗಳು ಖಾಲಿ ಇವೆ ಅವು ತುಂಬಬೇಕು. ನನಗೆ ಗೊತ್ತಾಗಿದೆ, ಅದು ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡು ಈ ಹುದ್ದೆಗಳನ್ನು ನಿಲ್ಲಿಸಿದ್ದಾರೆ ಅಂತ. ಈಗ ನಮ್ಮ ಸ್ಥಿತಿ ಈ ರೀತಿಯಾಗಿದೆ. ಅದಕ್ಕೆ ನಂದೊಂದು ಸಲಹೆ ಇದೆ. ಏನ್ ಸಲಹೆ ಅಂದ್ರೆ, ಎಲ್ಲಿ ಅಬ್ಜೆಕ್ಷನ್ ಇದೆ, ಯಾವ ಜನರಿಗೆ ಅಬ್ಜೆಕ್ಷನ್ ಇದೆ ಅಷ್ಟು ಜನರಿಗೆ ನೀವು ಬೇಕಾದ್ರೆ 10%, 15%, 18% ಜನರಿಗೆ ಬ್ಯಾಕ್ಲಾಗ್ ವೇಕೆನ್ಸಿ ತುಂಬಿ ಅವ್ರಿಗೆ ಸೆಪರೇಟ್ ಕೊಟ್ಬಿಡಿ. ಅಟ್ಲೀಸ್ಟ್ ಈಗ 82% ಜನರಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನ ನಾವು ತುಂಬದೆ ಹೋದರೆ ನಮ್ಮ ಮಕ್ಕಳು ಬೀದಿ ಪಾಲಾಗ್ತಾರೆ.
ನಮ್ಮ ಮಕ್ಕಳಿಗೆ ಗಣಿತ ಕಲ್ಸವ್ರಿಲ್ಲ, ಸೈನ್ಸ್ ಕಲ್ಸವ್ರಿಲ್ಲ, ಆಮೇಲೆ ನಮ್ಮ ಮಕ್ಕಳಿಗೆ ಇಂಗ್ಲಿಷ್ ಕಲ್ಸವ್ರಿಲ್ಲ. ಇಲ್ಲೆಲ್ಲ ಬಂದವರು ಒಂದು ವರ್ಷದ ಒಳಗೆ ಮತ್ ಮೈಸೂರು ಹಾದಿ ಹಿಡಿತಾರೆ. ನೀವೇನೋ ನಮ್ಮ ಶಿವಕುಮಾರ್ ಅವರು, Siddaramaiah ನವರು ಬೆಂಗಳೂರಿಗೆ ಇದು ಯಾವುದದು ಸಿಂಗಾಪುರ್ ಮಾಡಬೇಕು ಅಂತ ಹೇಳಿ ಹಿಂದೆ ನಮ್ಮ ಕಾಲದಲ್ಲಿಯೂ ಕೂಡ ಇವರು ಎಸ್.ಎಂ. ಕೃಷ್ಣ ಹೇಳ್ತಿದ್ರು, ನಾವು ಬೆಂಗಳೂರಿಗೆ ಸಿಂಗಾಪುರ್ ಮಾಡ್ತೀವಿ ಅಂತ. ನೀವು ಸಿಂಗಾಪುರರ ಮಾಡ್ಕೊಳ್ಳಿ, ನಮಗೇನು ಬೇಡ, ನಮಗ್ ಮೈಸೂರು ಬೆಂಗಳೂರು ಮಾಡಿದ್ರೆ ಸಾಕು. Siddaramaiah ನ ಮೈಸೂರು, ಶಿವಕುಮಾರನು ಬೆಂಗಳೂರು, ಇದು ಆದರೂ ಸಾಕು ನಮಗ. ಆಮೇಲೆ ಸಿಂಗಾಪುರ್ ನೋಡೋಣ. ಅದಕ್ಕಾಗಿ ದಯವಿಟ್ಟು ಇದ್ರ ಕಡೆ ಲಕ್ಷ್ಯ ಕೊಡಿ.